ಮೂವತ್ತು ವಿಧಾನಸಭಾ ಕ್ಷೇತ್ರದಲ್ಲಿ ಹದಿನೈದು ಕ್ಷೇತ್ರ ಭಾರತೀಯ ಜನತಾ ಪಾರ್ಟಿಯ, ಹದಿನಾಲ್ಕು ಜನ ಭಾರತೀಯ ಜನತಾ ಪಾರ್ಟಿಯ ಶಾಸಕರಿದ್ದಾರೆ, ಒಬ್ಬರು ಜೆ ಡಿ ಎಸ್ನ ಶಾಸಕರಿದ್ದಾರೆ, ಇನ್ನು ಹದಿನೈದು ಕಾಂಗ್ರೆಸ್ನ ಶಾಸಕರು, ಒಟ್ಟು ಮೂವತ್ತು ವಿಧಾನಸಭಾ ಕ್ಷೇತ್ರದಲ್ಲಿ ಇರುವಂಥದ್ದು. ನಾ ಹೇಳ್ದಂಗೆ ಒಂದು ವಿಧಾನಸಭಾ ಕ್ಷೇತ್ರದ ಶಾಸಕರಿದ್ದಾಗ ಗೆದ್ದಿರುವಂತಹ ಕ್ಷೇತ್ರ ಇದು. ಹಾಗಾಗಿ ಈಗ ನಮಗೆ ಹದಿನೈದು ವಿಧಾನಸಭಾ ಕ್ಷೇತ್ರದ ಶಾಸಕರು ಇರೋದೇ ನಮಗೆ ಭಾಳ ಒಂದು ಶಕ್ತಿ ಕೊಡುವಂಥದ್ದು ಮತ್ತು ಬರುವಂಥ ಚುನಾವಣೆಯಲ್ಲಿ ಅತಿ ಹೆಚ್ಚು ಮತಗಳನ್ನು ನೋಂದಣಿ ಮಾಡಿರುವಂಥದ್ದು ನಾವೇ. ಹೆಚ್ಚು ಎಂಬತ್ತೊಂದು ಸಾವಿರದ ಏಳ್ನೂರ ಐವತ್ತರಲ್ಲಿ ಅತಿ ಹೆಚ್ಚು ನೋಂದಣಿ ಮಾಡಿರುವಂಥದ್ದು ನಮ್ಮ ಕಾರ್ಯಕರ್ತರು, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು. ಹಾಗಾಗಿ ನಮಗೆ ಈ ಚುನಾವಣೆ ಯಾವುದೇ ರೀತಿಯಾದಂಥ ತೊಂದರೆ ಆಗದೇ ಮೊದಲನೆಯ ಸುತ್ತಿನಲ್ಲೇ, ಹೆಂಗೆ ಮೊದಲನೆಯ ಸುತ್ತು ಅಂದರೆ ಟೋಟಲ್ ವೋಟ್ ಪೋಲ್ಡಲ್ಲಿ fifty percent plus one vote ಬಂದರೆ ಮೊದಲನೇ ಸುತ್ತಿನಲ್ಲಿ ಗೆಲ್ಬೋದು. ಆ ಮಟ್ಟದಲ್ಲಿ ಇದು ಪ್ರಿಫರೆನ್ಷಿಯಲ್ ವೋಟ್ ಪ್ರಿಫರೆನ್ಷಿಯಲ್ ವೋಟ್ ಆಗಿರೋದ್ರಿಂದ ಮೊದಲನೇ ಸುತ್ತಿನಲ್ಲೇ ನಾವು ಗೆಲ್ತೀವಿ ಅನ್ನುವಂಥ ಆಶಾಭಾವನೆಯಿಂದ ನಾಳೆ ಗುರುವಾರ ಗುರುವಾರ ಬೆಳಿಗ್ಗೆ ಹತ್ತುವರೆಗೆ ಮೈಸೂರಿನಲ್ಲಿ ನಾಮಪತ್ರ ಸಲ್ಲಿಕೆ ನಡೆಯುತ್ತೆ. ಅವತ್ತೇ ಲಾಸ್ಟ್ ಅವತ್ತೇ ಲಾಸ್ಟ್.
ಹೋದ ಸಲ ಕ್ಯಾಂಡಿಡೇಟ್ ಆಗಿದ್ದು ನೀವೇ ಕಾಂಗ್ರೆಸ್.